ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಬಸವಶ್ರೀ ಜಿಲ್ಲಾ ಪ್ರಶಸ್ತಿಗೆ ರಬಕವಿ ನಗರದ ಸೋಮಶೇಖರ ಕೊಟ್ರಶೆಟ್ಟಿ ಮತ್ತು ಮಲ್ಲೇಶಪ್ಪ ಕಚೂರು ಆಯ್ಕೆಯಾದವರಿಗೆ ಜಂಗಮ ಬಾಂಧವರಿಂದ ಗೌರವಪೂರ್ವಕ ಸನ್ಮಾನ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಗಣ್ಯ ವ್ಯಕ್ತಿಗಳು, ಸಮಾಜ ಸೇವಕರವರಿಗೆ ಬಾಗಲಕೋಟೆ ಜಿಲ್ಲಾ ಆಡಳಿತ ಭವನದಲ್ಲಿ ಏಪ್ರಿಲ್ ಮೂವತ್ತರಂದು ನಡೆಯಲಿರುವ ಬಸವ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ಜಿಲ್ಲಾ ಕಸಾಪ ಅವರಿಂದ ಕೊಡಮಾಡುವ ಕೊಡುವ ಪ್ರಶಸ್ತಿ ಬಸವ ಶ್ರೀ ಪ್ರಶಸ್ತಿಗೆ ರಬಕವಿ ನಗರದ ಭಾರತ್ ಗ್ಯಾಸ್ ಸರ್ವಿಸ್ ಮಾಲೀಕರು ಶ್ರೀ ಸೋಮಶೇಖರ್ ಕೊಟ್ರಶೆಟ್ಟಿ ಹಾಗೂ ಕುರುಹಿನಶೆಟ್ಟಿ ಸಮಾಜದ ಹಿರಿಯರು ಶ್ರೀ ಸಮಾಜ ಸೇವಕರು ಶ್ರೀ ಮಲ್ಲೇಶಪ್ಪ ಕುಸುಮ ಆಯ್ಕೆಯಾಗಿದ್ದಾರೆ. ಈ ಕಾರಣಕ್ಕಾಗಿ ರಬಕವಿ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಮುಖಂಡರು ಸೇರಿ ಕೊಟ್ರಶೆಟ್ಟಿ ಮತ್ತು ಕುಚನೂರು ಅವರನ್ನು ಗೌರವಪೂರ್ವಕ ಸನ್ಮಾನ ಮಾಡಿದರು ಮಾಡಿ ಅಭಿನಂದಿಸಿದರು. ನಮ್ಮ ರಬಕವಿ ನಗರ ಅವಳಿ ನಗರದ ಗಣ್ಯ ವ್ಯಕ್ತಿಗಳು ಶ್ರೀ ಸೋಮಶೇಖರ ಕೊಟ್ರಶೆಟ್ಟಿ ಹಾಗೂ ಶ್ರೀ ಮಲ್ಲೇಶಪ್ಪ ಕುಚನೂರು ಅವರು ತಮ್ಮ ಸಂಸ್ಥೆಯಿಂದ ಅನೇಕ ಸಾಮಾಜಿಕ ಸೇವೆಗಳನ್ನು ಮಾಡಿಕೊಂಡು ಬಂದವರು. ಜೊತೆಗೆ ಸರ್ವಹಿತ ಚಿಂತನೆಗಳಲ್ಲಿ ಭಾಗಿಯಾಗಿ ವಿವಿಧ ಆಧ್ಯಾತ್ಮಿಕ ದೇವಸ್ಥಾನ ಜೀರ್ಣೋದ್ಧಾರ ಚಟುವಟಿಕೆಗಳಲ್ಲಿ ಕೈ ಜೋಡಿಸಿ ಸರ್ವ ಸಮುದಾಯಗಳಿಗೆ ತೊಡಗಿಸಿಕೊಂಡಿರುವ ಇವರ ಸೇವೆ ಅಪಾರವಾಗಿದೆ. ಬಾಗಲಕೋಟೆ ಜಿಲ್ಲಾ ಆಡಳಿತವು ಬಸವಶ್ರೀ ಪ್ರಶಸ್ತಿ ಇವರನ್ನು ಆಯ್ಕೆ ಮಾಡಿರುವುದು ಅವಳಿ ನಗರಕ್ಕೆ ಸಂತಸ ತಂದಿದೆ ಎಂದು ಶ್ರೀ ಜಿ ಎಂ ಅಮನಿಗಿಮಠ್ ಹೇಳಿದರು. ಇದೇ ಸಂದರ್ಭದಲ್ಲಿ ಶಿವಾನಂದ ಮಠದ ಮೃತ್ಯುಂಜಯ ಹುಲಿಗೇರಿ ಮಠ್, ದಯಾನಂದ ಬಾಲ್ಕೋಟ್ ಮಠ್, ಸಂಜಯ್ ಅಮನಿಗಿಮಠ್, ಮಾದೇವಯ್ಯ ಮಠಪತಿ, ಚಿಕ್ಕಯ್ಯ ಮಠಪತಿ, ಮಾದೇವಯ್ಯ ಆನಂದೇಗೌಡ, ಗಂಗಯ್ಯ ಹಿರೇಮಠ್ ಸೇರಿದಂತೆ ಅನೇಕರು ಹಾಜರಿದ್ದರು. ವರದಿ ಸಂಗಪ್ಪ ಪಿಚ್ಚತಿರಿಗೆ, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಗೌರವ ಚಪ್ಪಾಳೆ ನಾದದ ಸುಧೆಯನ್ನು ಹರಿಸಿರುವ.